ಆಕಾಶವಾಣಿ. ಪ್ರಗತಿ ಪಥ ಕೇಂದ್ರ ಸರ್ಕಾರದ ಅಭಿವೃದ್ಧಿ ಯೋಜನೆಗಳ ಕುರಿತಾದ ಕಾರ್ಯಕ್ರಮದಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಕುರಿತು ಮಾತನಾಡುತ್ತಾರೆ ಪತ್ರಕರ್ತರಾದ ಸರೋಜಿನಿ ಯಮಕನಮರಡಿ.
ಹಳ್ಳಿಗಳಿಂದ ಕೂಡಿದ ಭಾರತದ ಅಭಿವೃದ್ಧಿಯಾಗಬೇಕಾದರೆ ಮೊದಲು ಗ್ರಾಮಗಳಿಗೆ ಎಲ್ಲ ಮೂಲ ಸೌಲಭ್ಯಗಳು ದೊರೆಯಬೇಕು. ಜಾತಿ ಲಿಂಗ ಭೇದವಿಲ್ಲದೆ ಸಮಾನತೆಯ ತಳಹದಿ ಮೇಲೆ ನವ ಸಮಾಜ ನಿರ್ಮಾಣವಾಗಬೇಕು ಎಂಬುದು ಮಹಾತ್ಮ ಗಾಂಧೀಜಿಯವರ ಕನಸಾಗಿತ್ತು. ಈ ಒಂದು ಉದ್ದೇಶದಿಂದಲೇ ಅನುಷ್ಠಾನಗೊಂಡ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯನ್ನು ಭಾರತ ಸರ್ಕಾರವು 2006ರಲ್ಲಿ ಜಾರಿಗೊಳಿಸಿತು. ಪ್ರಥಮ ಹಂತದಲ್ಲಿ ಕೆಲ ರಾಜ್ಯಗಳ 200 ಜಿಲ್ಲೆಗಳು ಮಾತ್ರ ಈ ಯೋಜನೆ ವ್ಯಾಪ್ತಿಗೆ ಬಂದಿದ್ದವು. 2008ರಲ್ಲಿ ರಾಷ್ಟ್ರವ್ಯಾಪಿಯಾಗಿ ಅನುಷ್ಠಾನಗೊಂಡು ಅಭಿವೃದ್ಧಿ ಕೆಲಸಗಳಿಗೆ ನಾಂದಿ ಹಾಡಿತು. ಈ ಮಹತ್ವದ Mahatma Gandhi National Rural Employment Guarantee Act ಯೋಜನೆಯು ಹಲವಾರು ಹೆಸರುಗಳಿಂದ ಅಂದರೆ ಖಾತ್ರಿ ಯೋಜನೆ, ಕೂಲಿ ಕೆಲಸ, ಮನರೇಗಾ, ನರೇಗಾ ಎಂದೆಲ್ಲ ಪರಿಚಿತಗೊಂಡಿದೆ. ಹಾಗಾದರೆ ಈ ಯೋಜನೆಯ ಲಾಭ ಯಾರು ಯಾವಾಗ ಪಡೆಯಬಹುದು, ಅದು ಹೇಗೆ ಮತ್ತು ನರೇಗಾ ಜಾರಿ ಉದ್ದೇಶವೇನು ಎಂಬೆಲ್ಲ ವಿಷಯವನ್ನು ನಿಮ್ಮ ಮುಂದೆ ಹಂಚಿಕೊಳ್ಳುವೆ. ಯೋಜನೆಯ ಮೂಲ ಧ್ಯೇಯವೇ ಗ್ರಾಮೀಣ ಪ್ರದೇಶಗಳ ಅಭಿವೃದ್ಧಿ ಹಾಗೂ ನಿರುದ್ಯೋಗ ಹಿಮ್ಮೆಟ್ಟಿಸುವುದು, ಕೆಲಸ ಅರಿಸಿ ನಗರಗಳಿಗೆ ವಲಸೆ ಹೋಗುವುದನ್ನು ತಪ್ಪಿಸುವುದು ಹಾಗೂ ಅಂಚಿನಲ್ಲಿರುವ ದುಡಿಯುವ ವರ್ಗಕ್ಕೆ ಉದ್ಯೋಗವನ್ನು ಖಾತರಿಗೊಳಿಸಿ ಬಹಳಷ್ಟು ಕಾಮಗಾರಿ ಕೈಗೊಳ್ಳುವ ಮೂಲಕ ಗ್ರಾಮಗಳ ಬಡತನ ನಿರ್ಮೂಲನೆ ಮಾಡುವುದೇ ನರೇಗಾದ ಮೂಲ ಉದ್ದೇಶವಾಗಿದೆ. ಹೀಗಾಗಿ ಕೇಂದ್ರ ಸರ್ಕಾರದ ಗ್ರಾಮೀಣಾಭಿವೃದ್ಧಿ ಸಚಿವಾಲಯವು ರಾಜ್ಯ ಸರ್ಕಾರಗಳ ಸಹಯೋಗದಲ್ಲಿ ಈ ಕಾಯ್ದೆಯನ್ನು ರಾಷ್ಟ್ರವ್ಯಾಪಿಯಾಗಿ ಜಾರಿಗೊಳಿಸಿತು. ಈ ಯೋಜನೆಯನ್ನು ಚುರುಕುಗೊಳಿಸಲು ದುಡಿಯೋಣ ಬಾ, ಸ್ತ್ರೀ ಚೇತನ, ಕೂಸಿನ ಮನೆ ಹಾಗೂ ಗರ್ಭಿಣಿ ಬಾಣಂತಿಯರು, ವಿಶೇಷ ಚೇತನರು, ಹಿರಿಯ ನಾಗರಿಕರಿಗೆ ಅರ್ಧ ಕೆಲಸ ಪೂರ್ಣ ವೇತನದಂಥ ವಿಶೇಷ ರಿಯಾಯಿತಿಯನ್ನು ನೀಡಿ ಪ್ರೋತ್ಸಾಹಿಸುತ್ತಿದೆ. 20 ವರ್ಷಗಳಿಂದ ಈ ಯೋಜನೆಯು ಗ್ರಾಮಗಳಲ್ಲಿ ನಿರಂತರ ಉದ್ಯೋಗ ಸೃಷ್ಟಿಸುವುದರ ಜೊತೆಗೆ ಅಲ್ಲಿನ ಸಂಪತ್ತನ್ನು ಹೆಚ್ಚಿಸುವುದು, ಆರ್ಥಿಕ ಚೈತನ್ಯವನ್ನು ಒದಗಿಸಿ ಗ್ರಾಮೀಣ ಬದುಕನ್ನು ಕ್ರಾಂತಿಕಾರಿಯಾಗಿ ಬದಲಾವಣೆ ಮಾಡುತ್ತಾ ಬಂದಿದೆ. ನರೇಗಾ ಯೋಜನೆಯಡಿ ತೆರಿಗೆ ಪಾವತಿದಾರರು, ಚುನಾಯಿತ ಪ್ರತಿನಿಧಿಗಳು, ಸರ್ಕಾರಿ ನೌಕರರ ಹೊರತಾಗಿ ಎಲ್ಲ ವರ್ಗದವರೂ ಅಧಿಕೃತ ದಾಖಲೆಯ ಚೀಟಿ ಜಾಬ್ ಕಾರ್ಡನ್ನು ಪಡೆದು ಕೆಲಸ ಮಾಡಬಹುದು. 18 ವರ್ಷ ಮೇಲ್ಪಟ್ಟ ಹೆಣ್ಣು ಗಂಡು ಯಾವುದೇ ನಾಗರಿಕರು ಗ್ರಾಮೀಣ ಪ್ರದೇಶದಲ್ಲಿ ವಾಸವಾಗಿರಬೇಕು ಹಾಗೂ ಗ್ರಾಮ ಪಂಚಾಯಿತಿಗಳಲ್ಲಿ ಕೆಲಸಕ್ಕಾಗಿ ಹೆಸರು ನೋಂದಾಯಿಸಿ ಅರ್ಜಿ ಸಲ್ಲಿಸಬೇಕು. ಫಲಾನುಭವಿಯು ಕಡ್ಡಾಯವಾಗಿ ಉದ್ಯೋಗ ಚೀಟಿ ಎಂದರೆ ಜಾಬ್ ಕಾರ್ಡ್ ಹೊಂದಿದ್ದರೆ ಮಾತ್ರ ಉದ್ಯೋಗ ಖಾತರಿಯಡಿ 100 ದಿನಗಳ ಕೆಲಸ ಮಾಡಲು ಅರ್ಹತೆ ಪಡೆಯುತ್ತಾರೆ. ಕುಟುಂಬದ ಯಾವೊಬ್ಬ ಸದಸ್ಯರು ಕಾರ್ಡ್ ಮಾಡಿಸುವಾಗ ಅದರಲ್ಲಿ ಮಿಕ್ಕವರ ಹೆಸರು ಸೇರಿಸಿದ್ದರೆ ಅವರಿಗೂ ಮನರೇಗಾ ಕೆಲಸ ಕೊಡುತ್ತದೆ.
ಜಾಬ್ ಕಾರ್ಡ್ ಮಾಡಿಸಲು ಗ್ರಾಮ ಪಂಚಾಯಿತಿ ಕಚೇರಿಯ ಕಾರ್ಯದರ್ಶಿ ಇಲ್ಲವೇ ಪಿಡಿಒ ಅವರನ್ನು ಸಂಪರ್ಕಿಸಿ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್, ವಿಳಾಸ, ಭಾವಚಿತ್ರಗಳನ್ನು ಹಾಗೂ ಅಗತ್ಯ ದಾಖಲೆಗಳನ್ನು ಸಲ್ಲಿಸಬೇಕು. 15 ದಿನಗಳಲ್ಲಿಯೇ ಕಾರ್ಡ್ ಸಿಗುತ್ತದೆ. ದೇಶದಲ್ಲಿ ಒಟ್ಟು 14 ಕೋಟಿ ಕಾರ್ಡ್ಗಳು ಜಾರಿಯಾಗಿದ್ದು, ಸುಮಾರು 9.2 ಕೋಟಿ ಸಕ್ರಿಯವಾಗಿವೆ. ಪ್ರತಿ ಆರ್ಥಿಕ ವರ್ಷದಲ್ಲಿ 60 ಲಕ್ಷದಷ್ಟು ಹೊಸ ಜಾಬ್ ಕಾರ್ಡ್ಗಳನ್ನು ಮಾಡಲಾಗುತ್ತಿದೆ. ಈ ಕಾರ್ಡ್ಗಳು ಸಕ್ರಿಯವಾಗಿಸಲು ನರೇಗಾ ಕಾರ್ಮಿಕರಿಗೆ ಕೆಲ ಅನುಕೂಲತೆ ಒದಗಿಸಿದೆ. ಇದು ಉದ್ಯೋಗ ಗ್ಯಾರಂಟಿ ಯೋಜನೆಯಾಗಿದ್ದರಿಂದ ನಿರೀಕ್ಷಿತ ಕುಟುಂಬದಿಂದ ಉದ್ಯೋಗ ಅರ್ಜಿಯನ್ನು ಸ್ವೀಕರಿಸಿದ 15 ದಿನಗಳೊಳಗಾಗಿ ಕೆಲಸ ಒದಗಿಸದಿದ್ದರೆ ಅವರಿಗೆ ನಿರುದ್ಯೋಗ ಭತ್ಯೆಯನ್ನು ಪಾವತಿಸಬೇಕಾಗುತ್ತದೆ. ಫಲಾನುಭವಿಗೆ ನಿವಾಸದಿಂದ 5 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಕೆಲಸ ನೀಡಲಾಗುತ್ತದೆ. ದುಡಿಯುವವರ ಮಕ್ಕಳಿಗಾಗಿ ಶಿಶುವಿಹಾರ, ಕುಡಿಯುವ ನೀರು, ಪ್ರಥಮ ಚಿಕಿತ್ಸೆಯನ್ನು ಕಾಮಗಾರಿ ಸ್ಥಳದಲ್ಲೇ ಒದಗಿಸುತ್ತದೆ. ವಾರದ ಆಧಾರದ ಮೇಲೆ ಕೂಲಿಯು 15 ದಿನದೊಳಗೆ ಬ್ಯಾಂಕಿಗೆ ಜಮಾ ಆಗುತ್ತದೆ. ಪ್ರಸಕ್ತ ಸಾಲಿನ ಏಪ್ರಿಲ್ನಲ್ಲಿ ಕೇಂದ್ರ ಸರ್ಕಾರ ನರೇಗಾ ಕೂಲಿ ದರ ಪರಿಷ್ಕರಣೆ ಮಾಡಿದ್ದು, ಈಗ ಕಾರ್ಮಿಕರು ದಿನಕ್ಕೆ 370 ರೂಪಾಯಿಗಳನ್ನು ಪಡೆಯಬಹುದು. ಉತ್ತರ ಕರ್ನಾಟಕದ ಬಹುತೇಕ ಜಿಲ್ಲೆಯ ಬಡಜನರು ಕುಟುಂಬ ಸಮೇತ ಗುಳೆ ಹೋಗುತ್ತಾರೆ. ಗ್ರಾಮೀಣ ಭಾಗದಲ್ಲಿ ಬೇಸಿಗೆಯಲ್ಲಿ ಕೆಲಸವಿಲ್ಲದೆ ವಲಸೆ ಹೋಗುವುದನ್ನು ತಪ್ಪಿಸುವ ಹಾಗೂ ಸ್ಥಳೀಯವಾಗಿ ಹೆಚ್ಚು ಉದ್ಯೋಗ ಸೃಷ್ಟಿಸುವ ಉದ್ದೇಶದಿಂದ ನರೇಗಾ ಯೋಜನೆಯಡಿ ಜಿಲ್ಲಾ ಪಂಚಾಯಿತಿಯು ದುಡಿಯೋಣ ಬಾ ಅಭಿಯಾನ ಜಾರಿಗೊಳಿಸಿದೆ. ಕೆರೆ ಹೂಳೆತ್ತುವುದು, ರಸ್ತೆ ಬದಿ ನೆಡುತೋಪು, ಕೃಷಿ ಅರಣ್ಯೀಕರಣ ಹತ್ತಾರು ಕಾಮಗಾರಿಗಳನ್ನು ಆಯೋಜಿಸಿ ಅವರ ಊರುಗಳಲ್ಲಿಯೇ ಕೆಲಸ ಒದಗಿಸುತ್ತದೆ. ಪ್ರಸಕ್ತ ಸಾಲಿನಲ್ಲಿ ಈ ಯೋಜನೆಯಡಿ ಮೈಸೂರು ಜಿಲ್ಲಾ ಪಂಚಾಯಿತಿಯು ಅಭಿಯಾನ ನಡೆಸಿ ಯಶಸ್ವಿ ಸಾಧಿಸಿದೆ. ವಿಶೇಷಚೇತನರು, ಮಹಿಳೆಯರು, ಲಿಂಗ ಅಲ್ಪಸಂಖ್ಯಾತರು ಸೇರಿದಂತೆ ಕೂಲಿ ಕಾರ್ಮಿಕರ ಭಾಗವಹಿಸುವಿಕೆಯನ್ನು ಹೆಚ್ಚಿಸುವ ಗುರಿ ತಲುಪಿ ಪ್ರತಿಶತ ಸಾಧನೆ ಮಾಡಿದೆ. ಮನರೇಗಾ ಮೂಲಕ ಫಲಾನುಭವಿಗಳು ವೈಯಕ್ತಿಕ ಕಾಮಗಾರಿಗಳು ಹಾಗೂ ಸಮುದಾಯ ಕಾಮಗಾರಿಗಳಲ್ಲಿ ಹೇಗೆ ತೊಡಗಿಸಿಕೊಳ್ಳಬೇಕು ಎಂಬುದನ್ನು ನಾವು ನೋಡೋಣ. ವೈಯಕ್ತಿಕ ಸೌಲಭ್ಯಗಳನ್ನು ಪಡೆಯಲು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಅಲೆಮಾರಿ ಬುಡಕಟ್ಟುಗಳು, ಮಹಿಳಾ ಪ್ರಧಾನ ಕುಟುಂಬಗಳು, ಬಿಪಿಎಲ್ ಕುಟುಂಬಗಳು, ವಿಶೇಷಚೇತನ ಕುಟುಂಬಗಳು, ವಸತಿ ಯೋಜನೆಯ ಫಲಾನುಭವಿಗಳು, ಸಣ್ಣ ಅತಿ ಸಣ್ಣ ರೈತರು ಇವರೆಲ್ಲರೂ ಅರ್ಹತೆ ಪಡೆದಿರುತ್ತಾರೆ. ಫಲಾನುಭವಿಗೆ ನೀಡಿರುವ ವೈಯಕ್ತಿಕ ಕಾಮಗಾರಿಯಲ್ಲಿ ಆತನ ಕುಟುಂಬದ ಒಬ್ಬ ಸದಸ್ಯನಾದರೂ ಕೆಲಸ ಮಾಡಬೇಕು. ಈ ಯೋಜನೆಯ ಪ್ರತಿ ಫಲಾನುಭವಿಗೆ ಸರ್ಕಾರ ಗರಿಷ್ಠ 2ರಿಂದ 5 ಲಕ್ಷ ರೂಪಾಯಿ ನಿಗದಿಪಡಿಸುತ್ತದೆ. ಯಾವ ಕಾಮಗಾರಿಗೆ ಎಷ್ಟು ಹಣ ನೀಡಬೇಕು ಎಂಬುದು ಸರ್ಕಾರವೇ ನಿರ್ಧರಿಸುತ್ತದೆ. ವೈಯಕ್ತಿಕ ಕಾಮಗಾರಿಯಲ್ಲಿ ಮಾವು, ತೆಂಗು, ಎಲೆಬಳ್ಳಿ, ದ್ರಾಕ್ಷಿ, ಕಾಫಿ, ಮೆಣಸು, ಚಿಕ್ಕು, ಡ್ರ್ಯಾಗನ್ ಫ್ರೂಟ್, ನೆಲ್ಲಿ, ಹಲಸು, ಗುಲಾಬಿ ಹೂವು, ದಾಳಿಂಬೆ ಮುಂತಾದ ಬೆಳೆಗಳಿಗೆ ಎಕರೆಗೆ ನಿರ್ದಿಷ್ಟ ಮೊತ್ತ ನಿಗದಿಗೊಳಿಸಲಾಗುತ್ತದೆ. ಜೈವಿಕ ಅನಿಲ, ಸೋಕ್ ಪಿಟ್ ನಿರ್ಮಾಣ, ಇಂಗುಗುಂಡಿ, ದನದ ಕೊಟ್ಟಿಗೆ, ಕುರಿದೊಡ್ಡಿ, ಕೋಳಿ ಶೆಡ್, ಎರೆಹುಳ ಗೊಬ್ಬರ ಘಟಕ, ಮೀನು ಕೃಷಿ, ಬದು ನಿರ್ಮಾಣ, ಕೃಷಿ ಹೊಂಡ, ತೆರೆದ ಬಾವಿ ನಿರ್ಮಾಣ, ಬೋರ್ವೆಲ್ ರೀಚಾರ್ಜ್ ಇವುಗಳಿಗೆಲ್ಲ ನಿಗದಿತ ಹಣ ಬಿಡುಗಡೆಯಾಗುವುದು. ಇದೇ ರೀತಿ 48 ಬಗೆಯ ಕಾಮಗಾರಿಗಳಿದ್ದು ರೈತರು ಗ್ರಾಮ ಪಂಚಾಯಿತಿಗೆ ಭೇಟಿ ನೀಡಿ ಹೆಚ್ಚಿನ ಮಾಹಿತಿ ಪಡೆಯಬಹುದು. ಇನ್ನು ಸಮುದಾಯ ಆಧಾರಿತ ಕಾಮಗಾರಿಗಳೆಂದರೆ ಸಮಗ್ರ ಕೆರೆ ಅಭಿವೃದ್ಧಿ, ಗೋಕಟ್ಟ, ಕಲ್ಯಾಣಿ, ಮಳೆ ನೀರು ಕೊಯ್ಲು ನಿರ್ಮಾಣ, ಶಾಲಾ ಕಾಂಪೌಂಡ್ ಮತ್ತು ಶೌಚಗೃಹ, ಅಡುಗೆ ಕೋಣೆ ನಿರ್ಮಾಣ, ಅಂಗನವಾಡಿ ಶೌಚಗೃಹ, ಆಟದ ಮೈದಾನ, ಭಾರತ ನಿರ್ಮಾಣ ಸೇವಾ ಕೇಂದ್ರ, ಗ್ರಾಮೀಣ ಗೋದಾಮು, ಸಂಜೀವಿನಿ ಶೆಡ್, ಗ್ರಾಮೀಣ ಸಂತೆ, ಘನ ಮತ್ತು ದ್ರವ ತ್ಯಾಜ್ಯ ವಿಲೇವಾರಿ ಘಟಕ, ಗೋಶಾಲೆ, ಚಿತಾಗಾರ ನಿರ್ಮಾಣ, ಸಿಸಿ ರಸ್ತೆ, ಚರಂಡಿ, ಜಾನುವಾರು ಕುಡಿಯುವ ನೀರಿನ ತೊಟ್ಟಿ, ಇನ್ನೂ ಹಲವಾರು ಕಾಮಗಾರಿಗಳಲ್ಲಿ ಫಲಾನುಭವಿಗಳು ಕೆಲಸ ಮಾಡಬಹುದು. ಇನ್ನು ಮಹಿಳಾ ಸಬಲೀಕರಣ ಕೈಗೊಳ್ಳುವ ಬಹುಮುಖ್ಯ ಉದ್ದೇಶದಿಂದ ಸ್ತ್ರೀ ಚೇತನ ಅಭಿಯಾನ ಜಾರಿಗೊಳಿಸಿದೆ. 50%ರಷ್ಟಿರುವ ಮಹಿಳಾ ಕೂಲಿ ಕಾರ್ಮಿಕರ ಸಂಖ್ಯೆಯನ್ನು 60%ಕ್ಕೆ ಹೆಚ್ಚಿಸಲಾಗಿದೆ. 3 ತಿಂಗಳು ಮಹಿಳಾ ಕೂಲಿಕಾರರಿಗೆ ನಿರಂತರ ಕೆಲಸದ ಆದ್ಯತೆ ನೀಡುವುದು, ಕೂಸಿನ ಮನೆ, ವೈಯಕ್ತಿಕ ಕಾಮಗಾರಿಗಳಾದ ಇಂಗುಗುಂಡಿ, ವೈಯಕ್ತಿಕ ಶೌಚಾಲಯ, ಪೌಷ್ಟಿಕ ಕೈತೋಟ, ದನ ಮತ್ತು ಕುರಿ ಕಾಮಗಾರಿಗಳನ್ನು ಒದಗಿಸುವುದಾಗಿದೆ. ಮಹಿಳಾ ಸ್ವಸಹಾಯ ಗುಂಪುಗಳು ನರೇಗಾದಡಿ ಸಕ್ರಿಯವಾಗಿ ತೊಡಗಿಸಿಕೊಳ್ಳಲು ಮತ್ತು ಆರ್ಥಿಕ ಸ್ವಾವಲಂಬಿಗಳಾಗಲು ಅವಕಾಶ, ತಿಳಿವಳಿಕೆ ಮತ್ತು ಜಾಗೃತಿ ಕೂಡ ಮೂಡಿಸಲಾಗುತ್ತಿದೆ. ಅರ್ಧ ಕೆಲಸ ಪೂರ್ತಿ ಸಂಬಳ ಅಭಿಯಾನದಡಿ ಕೂಲಿ ಮಾಡುವ ಗರ್ಭಿಣಿಯರು, ಬಾಣಂತಿಯರಿಗೆ ಆಯಾ ದಿನದ ನಿಗದಿತ ಅವಧಿಯಲ್ಲಿ ಅರ್ಧ ಕೆಲಸ ನಿರ್ವಹಿಸಿದರೂ ಪೂರ್ತಿ ಕೂಲಿ ಕೈ ಸೇರಲಿದೆ. 6 ತಿಂಗಳು ತುಂಬಿದ ಗರ್ಭಿಣಿಯರಿಗೆ ಮಗುವಿನ ಜನನದವರೆಗೆ ಹಾಗೂ ಬಾಣಂತಿಯರಿಗೆ ಮಗುವಿನ ಜನನದ ನಂತರದ 6 ತಿಂಗಳವರೆಗೆ ಮತ್ತು ವಿಶೇಷ ಚೇತನರು, ಹಿರಿಯ ನಾಗರಿಕರಿಗೂ 50%ರಷ್ಟು ರಿಯಾಯಿತಿ ಇದೆ. ಈ ನಿಟ್ಟಿನಲ್ಲಿ ಜಿಲ್ಲಾ ಪಂಚಾಯಿತಿಯ ಮಾರ್ಗದರ್ಶನದಲ್ಲಿ ಸ್ಥಳೀಯ ತಾಲೂಕು ಪಂಚಾಯಿತಿ ಮತ್ತು ಗ್ರಾಮ ಪಂಚಾಯಿತಿಗಳು ಅಗತ್ಯ ಕ್ರಮ ಕೈಗೊಳ್ಳುತ್ತಿವೆ. ಉದ್ಯೋಗ ಖಾತ್ರಿ ಕಾಮಗಾರಿಗಳಲ್ಲಿ ಪ್ರಸ್ತುತ ಮಹಿಳಾ ಪಾಲ್ಗೊಳ್ಳುವಿಕೆಯ ಪ್ರಮಾಣವು ರಾಜ್ಯ ಮಟ್ಟದಲ್ಲಿ 53.51ರಷ್ಟಿದ್ದರೆ, ಮೈಸೂರು ಜಿಲ್ಲೆಯು 50%ರಷ್ಟು ದಾಖಲೆ ಮಾಡಿದೆ. ಮಹಿಳಾ ಕಾರ್ಮಿಕರಿಗೆ ಅನುಕೂಲವಾಗಲೆಂದು 6 ತಿಂಗಳಿಂದ 3 ವರ್ಷದ ಶಿಶುಗಳನ್ನು ವ್ಯವಸ್ಥಿತ ಪಾಲನೆ ಪೋಷಣೆ ಮಾಡುವ ಉದ್ದೇಶದಿಂದ ರಾಜ್ಯ ಸರ್ಕಾರವು ಕೂಸಿನ ಮನೆ ಶಿಶುಪಾಲನಾ ಕೇಂದ್ರ ಯೋಜನೆ ಜಾರಿಗೆ ತಂದಿದೆ. ಮಹಿಳೆಯರು ಕೆಲಸಕ್ಕೆ ಹೋದಾಗ ಮಕ್ಕಳಿಗೆ ಪೂರಕ ಪೌಷ್ಟಿಕಾಹಾರ, ಅಗತ್ಯ ಔಷಧ ಮತ್ತಿತರ ಸೌಲಭ್ಯಗಳನ್ನು ಇಲ್ಲಿ ಕಲ್ಪಿಸಲಾಗುತ್ತದೆ. ಇದನ್ನು ನೋಡಿಕೊಳ್ಳಲು ಜಾಬ್ ಕಾರ್ಡ್ ಪಡೆದ ಮಹಿಳೆಯರೇ ಕೇರ್ ಟೇಕರ್ ಆಗಿರುತ್ತಾರೆ. ಗ್ರಾಮಗಳಲ್ಲಿ ಖಾಲಿ ಇರುವ ಸರ್ಕಾರಿ ಶಾಲೆ, ಅಂಗನವಾಡಿ, ಸಮುದಾಯ ಭವನ ಸೇರಿದಂತೆ ಇತರೆ ಸರ್ಕಾರಿ ಕಟ್ಟಡಗಳು ಶಿಶು ಕೇಂದ್ರಗಳಾಗಿವೆ. ನರೇಗಾ ಯೋಜನೆಯ ಮೂಲಕ ತಾಂಡಾ ರೋಜ್ಗಾರ್ ಮಿತ್ರ ನೇಮಕ ಮಾಡಿ ತಾಂಡಾಗಳಲ್ಲಿ ಕೂಡ ಕಾಮಗಾರಿಗಳನ್ನು ಕೈಗೊಳ್ಳಲಾಗುತ್ತಿದೆ. ಜನತೆಗೆ ಉದ್ಯೋಗ ಖಾತ್ರಿ ಯೋಜನೆ ಅಕ್ಷರಶಃ ವರದಾನವಾಗಿ ಪರಿಣಮಿಸಿದೆ. ಕೊರೋನಾ ಸಂಕಷ್ಟ, ಅತಿವೃಷ್ಟಿ, ಬರದಿಂದ ತೊಂದರೆಯಲ್ಲಿ ಸಿಲುಕಿದ ಗ್ರಾಮೀಣ ಜನರಿಗೆ ಉದ್ಯೋಗ ಒದಗಿಸಿಕೊಡುವಲ್ಲಿ ಮನ್ರೇಗಾ ಅತ್ಯಂತ ಸಹಕಾರಿಯಾಗಿದೆ. ಈ ಯೋಜನೆ ಸಮರ್ಥವಾಗಿ ಅನುಷ್ಠಾನಗೊಳ್ಳುವಲ್ಲಿ ದೇಶದಲ್ಲಿ ಕರ್ನಾಟಕವು ಮುಂಚೂಣಿಯಲ್ಲಿದೆ. ಇಂತಹ ಯೋಜನೆಗಳ ಯಶಸ್ವಿಗೆ ಸಮುದಾಯದ ಪಾತ್ರ ಮಹತ್ವದಾಗಿದೆ. ಪಂಚಾಯಿತಿ ಅಧಿಕಾರಿಗಳು, ಸ್ಥಳೀಯ ಜನಪ್ರತಿನಿಧಿಗಳು, ಸಂಘಟನೆಗಳು ಅಭಿಯಾನದ ಮೂಲಕ ಜನರ ಮನೆ ಬಾಗಿಲಿಗೆ ತೆಗೆದುಕೊಂಡು ಹೋದಾಗ ಸಾಫಲ್ಯಗೊಳ್ಳಲು ಸಾಧ್ಯವಾಗುತ್ತದೆ.
ಇದುವರೆಗೆ ಪ್ರಗತಿ ಪಥ ಕೇಂದ್ರ ಸರ್ಕಾರದ ಅಭಿವೃದ್ಧಿ ಯೋಜನೆಗಳ ಕುರಿತಾದ ಕಾರ್ಯಕ್ರಮದಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಕುರಿತು ಮಾತನಾಡಿದವರು ಪತ್ರಕರ್ತರಾದ ಸರೋಜಿನಿ ಯಮಕನಮರಡಿ. ಈ ಕಾರ್ಯಕ್ರಮ Akashvani Kalaburagi ಕೇಂದ್ರದ ಕೊಡುಗೆ.